ನಮಸ್ಕಾರ ಸ್ನೇಹಿತರೆ, welcome back to Tech Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಸ್ಕೂಟಿ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಆಸೆ ಇರುತ್ತೆ. ಸೊ ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಇಬ್ಬರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಜೊತೆಗೆ ಈಗಾಗಲೇ ಹಲವಾರು ಜನರಿಗೆ ಆಟೋ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ಉದ್ಯೋಗಕ್ಕಾಗಿರ್ಬೋದು. ಸೊ ಆಟೋ ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇರ್ತಾರೆ. ಹಣದ ಕೊರತೆ ಕೂಡ ಸಾಕಷ್ಟು ಇರುತ್ತೆ. ಅಂಥವರಿಗೆ ಈ ವಿಡಿಯೋದಿಂದ ಭರ್ಜರಿ ಗುಡ್ ನ್ಯೂಸ್ ಇದೆ. ಸೊ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಯೋಜನೆನ ತಂದಿದ್ದಾರೆ. ಆ ಯೋಜನೆ ಅಡಿಯಲ್ಲಿ 50,000 ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. 50,000 ರೂಪಾಯಿ ಸಹಾಯಧನ ಅಂತ ಹೇಳ್ಬಿಟ್ಟು ಸಿಗ್ತಾ ಇದೆ. ಇದು ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಇಬ್ರು ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಹಾಗಿದ್ರೆ ಯಾವ ಒಂದು ಯೋಜನೆ, ಏನೇನು ದಾಖಲಾತಿಗಳು ಬೇಕು, ಎಲ್ಲಿ ಹೋಗಿ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದು, ಇದು ಹೌದಾ ಸುಳ್ಳ, ಸುಳ್ಳೇನಾದ್ರೂ ಹೇಳ್ತಾ ಇರ್ಬೋದಾ ಅಂತ ಹೇಳ್ಬಿಟ್ಟು ಕೂಡ ನಿಮಗೆ ಡೌಟ್ಸ್ ಇರುತ್ತೆ. 100% ನಿಜ ಸ್ನೇಹಿತರೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೇನೆ ನಿಮ್ಗೆ ಅರ್ಥ ಆಗೋದು. ಇಷ್ಟಕ್ಕೆ ನೀವು ವಿಡಿಯೋನ ಸ್ಕಿಪ್ ಮಾಡಿ ಹೋಗಬೇಡಿ. ವಿಡಿಯೋನ ಕೊನೆ ತನಕ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ಸಿಗುತ್ತೆ. ಸೊ ನಿಮಗೆ ಕೇಂದ್ರ ಸರ್ಕಾರದಿಂದ 10,000ದಿಂದ 50,000 ರೂಪಾಯಿ ತನಕ ಉಚಿತವಾಗಿ ಸಹಾಯಧನ ಸಿಗುತ್ತೆ. ಸೊ ಏನು ಇದು, ಯಾವ ಒಂದು ಯೋಜನೆ, ಏನಕ್ಕೋಸ್ಕರ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆದಂತ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹಾಗಿದ್ರೆ ಬನ್ನಿ, ಈಗಾಗಲೇ ಯಾರ್ಯಾರು ನನ್ನ ಚಾನೆಲ್ನ subscribe ಮಾಡದೆ ಈ ವಿಡಿಯೋ ಹೊಸಬರು ನೋಡ್ತಾ ಇದ್ದೀರೋ ಅಂತವರು ಪ್ಲೀಸ್ subscribe ಮಾಡಿ ಸ್ನೇಹಿತರೆ. ನೀವು subscribe ಮಾಡೋದ್ರಿಂದ ಇದೇ ರೀತಿಯಾದಂಥ ಒಳ್ಳೊಳ್ಳೆ ಕಂಟೆಂಟ್ ಇರುವಂತಹ ವಿಡಿಯೋಗಳನ್ನ ನಿಮ್ಮ ಮುಂದೆ ತರಲಿಕ್ಕೆ ನನಗೆ ಬೆಂಬಲ ಸಿಗುತ್ತೆ. ಸೊ ನಮ್ಮ ಶ್ರಮಕ್ಕೆ ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ ಒಂದು subscribe ಮಾಡಿ ಅಂತ ಹೇಳಿ. ಇದುವರೆಗೂ ಯಾರ್ಯಾರು ನನ್ನ ಚಾನೆಲ್ನ subscribe ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರೋ ಅವರೆಲ್ಲರಿಗೂ ಕೂಡ ತುಂಬಾ ತುಂಬಾನೇ thanks. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋದಿಂದ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈಗಾಗಲೇ ಸಾಕಷ್ಟು ಜನರು ಸ್ಕೂಟಿ ತೆಗೆದುಕೊಳ್ಳೋದಾಗಿರ್ಬೋದು, ಆಟೋನ ತೆಗೆದುಕೊಳ್ಳೋದಾಗಿರ್ಬೋದು, ಒಂದು ಡ್ರೀಮೇ ಇರುತ್ತೆ. ಸೊ ಅದಕ್ಕೆ ಹಣನ ಹೊಂದಿಸೋದಕ್ಕೆ ಆಗೋದಿಲ್ಲ. ಲೋನಲ್ಲಿ ತೆಗೆದುಕೊಳ್ಳೋದಾ ಅಥವಾ ಕ್ಯಾಶಲ್ಲೇ ತೆಗೆದುಕೊಳ್ಳೋದಾದ್ರೆ ಇನ್ನೊಂದು ಸ್ವಲ್ಪ ಕ್ಯಾಶು ಕಡಿಮೆ ಇರ್ಬೋದು. ಈ ರೀತಿ ಸಾಕಷ್ಟು ಜನರಿಗೆ ಸಮಸ್ಯೆ ಇರುತ್ತೆ. ಆದ್ರೆ ಇದಕ್ಕಂತಾನೆ ಕೇಂದ್ರ ಸರ್ಕಾರ ಹೊಸ ಒಂದು ಯೋಜನೆನ ತಂದಿದೆ. ಆ ಒಂದು ಯೋಜನೆಯ ಹೆಸರೇ EMPS ಯೋಜನೆ ಅಂತ ಹೇಳ್ಬಿಟ್ಟು. ಈ ಒಂದು EMPS ಯೋಜನೆ ಅಡಿಯಲ್ಲಿ ನಿಮಗೆ 10,000ದಿಂದ 50,000 ತನಕ ಸಹಾಯಧನ ಸಿಗುತ್ತೆ ಸ್ನೇಹಿತರೆ. ಸೊ ಸಬ್ಸಿಡಿ ಸಿಗುತ್ತೆ. ಹಾಗಿದ್ರೆ ಈ ಯೋಜನೆಯಿಂದ ನಾವು ಯಾವ ಗಾಡಿನ ತೆಗೆದುಕೊಳ್ಳೋದು ಅಂತ ಹೇಳಿದ್ರೆ, ನೀವು ಎಲೆಕ್ಟ್ರಿಕ್ ಸ್ಕೂಟಿನ ತೆಗೆದುಕೊಳ್ಬೇಕಾಗುತ್ತೆ. ಪೆಟ್ರೋಲ್ ವೇರಿಯಂಟ್ ಸ್ಕೂಟಿನ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಎಲೆಕ್ಟ್ರಿಕ್ ವೆಹಿಕಲ್ ಆಗಿರುವಂತ ಯಾವುದೇ ಒಂದು ಸ್ಕೂಟಿನ ಬೇಕಾದ್ರೂ ನೀವು ತೆಗೆದುಕೊಳ್ಳಬಹುದು. ಎಲೆಕ್ಟ್ರಿಕ್ ಸ್ಕೂಟಿ ಜೊತೆಗೆ ನೀವು ಆಟೋನ ತೆಗೆದುಕೊಳ್ಬೇಕು, ಆಟೋನ ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರು ಕೂಡ ಎಲೆಕ್ಟ್ರಿಕ್ ಆಟೋಗೆ ಕೂಡ 50,000 ತನಕ ಸಬ್ಸಿಡಿ ಸಿಗುತ್ತೆ ಸ್ನೇಹಿತರೆ. 10,000ದಿಂದ 50,000 ರೂಪಾಯಿ ತನಕ ಸಬ್ಸಿಡಿ ಸಿಗುತ್ತೆ. ಸೊ ಸಾಕಷ್ಟು ಜನರಿಗೆ ಇದು ಗೊತ್ತಿರೋದಿಲ್ಲ. EMPS ಯೋಜನೆ ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಈ ಒಂದು ಯೋಜನೆ ಇದೆ, ಸಬ್ಸಿಡಿ ಇದೆ ಅಂತಾನೆ ಗೊತ್ತಿರೋದಿಲ್ಲ. ಆದ್ರೆ ಈ ವಿಡಿಯೋದಿಂದ ನೀವು ಈಗಲೇ ಹೋಗಿ ಯಾರ್ಯಾರು ಪರ್ಚೇಸ್ ಮಾಡ್ಬೇಕಂತ ವೆಯ್ಟ್ ಮಾಡ್ತಾ ಇದ್ದೀರೋ ಅಥವಾ ಮುಂದಿನ ದಿನಗಳಲ್ಲಿ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀರೋ ಅಂತವರು ಎಲ್ಲರೂ ಈ ಒಂದು ಎಲೆಕ್ಟ್ರಿಕ್ ಗಾಡಿನ ನೀವು ತೆಗೆದುಕೊಂಡಿದ್ದೀರಾ ಅಂತ ಹೇಳಿದ್ರೆ, ಎಲೆಕ್ಟ್ರಿಕ್ ಸ್ಕೂಟಿ ಆಗಿರ್ಬೋದು, ಎಲೆಕ್ಟ್ರಿಕ್ ಆಟೋ ಆಗಿರ್ಬೋದು, ಎರಡಕ್ಕೂ ಕೂಡ ಸಬ್ಸಿಡಿ ಸಿಗುತ್ತೆ ಸ್ನೇಹಿತರೆ. 50,000 ರೂಪಾಯಿ ತನಕ ನಿಮಗೆ ಸಬ್ಸಿಡಿ ಸಿಗುತ್ತೆ. ಹಾಗಿದ್ರೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು ನೀವು ಕೇಳಿದ್ರೆ ಸ್ನೇಹಿತರೆ, ಇದು ಗ್ರಾಮವನ್ನಾಗಿರ್ಬೋದು ಅಥವಾ ಬೆಂಗಳೂರು ಒನ್ನಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸುವಂತ ಅವಶ್ಯಕತೆನೇ ಇರೋದಿಲ್ಲ. ಎಲೆಕ್ಟ್ರಿಕ್ ಸ್ಕೂಟಿ ಎಲ್ಲಿ ಸಿಗುತ್ತೋ ಆ ಶೋರೂಮಿಗೆ ಹೋಗಿ ನೀವು ಅಲ್ಲಿ EMPS ಯೋಜನೆ ಅಡಿಯಲ್ಲಿ ಈ ಒಂದು ಗಾಡಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕೇಳಿ, ಅವರೇ ನಿಮ್ಮ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಿ, ಅವರೇ ಅರ್ಜಿನ ಸಲ್ಲಿಸಿ, ಅದರಿಂದ ಎಷ್ಟು ಕೇಂದ್ರ ಸರ್ಕಾರದಿಂದ ಎಷ್ಟು ಒಂದು ಸಬ್ಸಿಡಿ ಹಣನ ರಿಲೀಸ್ ಮಾಡೋದಕ್ಕೆ ಆಗುತ್ತೋ ಅಷ್ಟು ಹಣನ ರಿಲೀಸ್ ಮಾಡಿ ಮಿಕ್ಕಿರುವಂತ ಹಣನ ನೀವು ಕಟ್ಟಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸ್ನೇಹಿತರೆ, ನಿಮ್ಮ ಹತ್ರ ಸಾಕಷ್ಟು ಹಣ ಇಲ್ಲ ಈ ಒಂದು ಗಾಡಿನ ತೆಗೆದುಕೊಳ್ಳೋದಕ್ಕೆ, ಸ್ಕೂಟಿ ಆಗಿರ್ಬೋದು ಆಟೋನ ಖರೀದಿ ಮಾಡೋದಕ್ಕೆ ಹಣ ಇಲ್ಲ ಅಂತ ಹೇಳಿದ್ರು ಕೂಡ ಲೋನನ್ನು ಕೂಡ ಮಾಡ್ಕೊಳ್ಬೋದು. ಸೊ ಲೋನ್ ಕೂಡ ಸಿಗುತ್ತೆ. ಹಾಗೆಯೇ ಈ ಒಂದು ಯೋಜನೆ ಅಡಿಯಲ್ಲಿ, EMPS ಯೋಜನೆ ಅಡಿಯಲ್ಲಿ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಯಾರು ಬೇಕಾದರೂ ಸ್ಕೂಟಿ ಹಾಗೆ ಆಟೋನ ತೆಗೆದುಕೊಳ್ಬೋದಾಗಿದೆ. ಸೊ ಯಾರು ಬೇಕಾದ್ರೂ ತೆಗೆದುಕೊಳ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂಥ ಕಂಡೀಷನ್ ಇರೋದಿಲ್ಲ. ಈ ಮಹಿಳೆಯರು ಮಾತ್ರ ತೆಗೆದುಕೊಳ್ಬೇಕನ್ನೋದು ಯಾವುದೇ ರೀತಿಯಾದಂಥ ಕಂಡೀಷನ್ ಇರೋದಿಲ್ಲ ಸ್ನೇಹಿತರೆ. ಜೊತೆಗೆ ಈಗಾಗಲೇ ಈ ರೀತಿಯಾಗಿ ಸಬ್ಸಿಡಿ ಏನಕ್ಕೆ ಕೊಡ್ತಾ ಇದ್ದಾರೆ ಅಂತ ಬಿಟ್ಟು ನೀವು ಕೇಳೋದಾದ್ರೆ ಸ್ನೇಹಿತರೆ, ಈಗಾಗಲೇ ಮೋದಿ ಸರ್ಕಾರ ಯಾವ ರೀತಿ ಪ್ಲಾನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಎಲೆಕ್ಟ್ರಿಕ್ ವಾಹನಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾ ಇದೆ. ಸೊ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಈ ಒಂದು ವೇರಿಯಂಟ್ ಗಾಡಿಗಳನ್ನ ಈಗಾಗಲೇ ಕಡಿಮೆ ಮಾಡಿ ಇನ್ನು ಮುಂದೆ ಎಲೆಕ್ಟ್ರಿಕ್ ಗಾಡಿಗಳನ್ನೇ ಜಾಸ್ತಿ ಡಿಪೆಂಡ್ ಆಗಬೇಕು ಜನಗಳು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾ ಇದೆ. ಅರಬ್ ಕಂಟ್ರೀಸ್ಗಳ ಮೇಲೆ ಇನ್ನು ಮುಂದೆ ಈ ರೀತಿಯಾಗಿ ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲೆ ಅವಲಂಬಿತವಾಗೋದು ಬೇಡ. ನಮ್ಮಲ್ಲೇ ಮೇಕ್ ಇನ್ ಇಂಡಿಯಾದಲ್ಲೇ ಮಾಡಿರುವಂಥ ಪ್ರಾಡಕ್ಟ್ಗಳೇ ಇದೆ ಈ ಒಂದು ಎಲೆಕ್ಟ್ರಿಕ್ ಗಾಡಿಗಳು ಬೇಜಾನಿದೆ. ಸೊ ಆ ರೀತಿಯಾಗಿ ಇಲ್ಲಿನ ವಸ್ತುಗಳೇ ಸೇಲ್ ಆಗಲಿ, ಎಲೆಕ್ಟ್ರಿಕ್ ಗಾಡಿಗಳೇ ಸೇಲ್ ಆಗಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಸಬ್ಸಿಡಿ ಕೊಡೋದ್ರಿಂದ ಜಾಸ್ತಿ ಜನರು ಪರ್ಚೇಸ್ನ ಮಾಡ್ತಾರೆ. ಸೊ ಕಡಿಮೆಗೆ ಸಿಗುತ್ತಲ್ಲ, ತೆಗೆದುಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿ ತಗೊಳ್ತಾರೆ. ಸೊ ಈ ರೀತಿಯಾಗಿ ಯಾರ್ಯಾರು ಆಟೋ ಹಾಗೆ ಸ್ಕೂಟಿನ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಆಗಿದೆ. ಸೊ ಈ ವಿಡಿಯೋದಿಂದ ನಿಮಗೆ ಉಪಯೋಗ ಆಗ್ತಾ ಇದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡಿ. ಯಾರ್ಯಾರು ಗಾಡಿನ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇರೋ ಅವರಿಗೆ ಅನುಕೂಲ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.